ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಈ ಕಡೆ ಧರ್ಮಪಾಲ ತಲೆ ಕೆಟ್ಟು ಹೋಗದ, ಸೂರ್ಯಪ್ರಕಾಶ್ ಉಳ್ಕೊಂಬಿಟ್ಟ. ಅವನಿಂದಾನೆ ಅದು ನನಗೆ ತಪ್ಪು ಹೋಯ್ತು. ಇವತ್ತು ಅವನ ಮಗ ಸೊಸೆ ಬಂದಿದ್ದಾರೆ, ಇಬ್ಬರು ಕೂಡ ಏನು ಅನ್ನೋದನ್ನ ತಿಳ್ಕೊಳಕ್ ಬಂದಿದ್ದಾರೆ. ಜೊತೆಗೆ ಸೂರ್ಯಪ್ರಕಾಶ್ ಏನನ್ನೋ ಹೇಳ್ದಾನ ಅಂತ ಅನ್ಕೋತಿದಾರೆ. ಸೂರ್ಯಪ್ರಕಾಶ್ ಏನೋ ಹೇಳಿರೋದ್ರಿಂದನೇ ಅವ್ರು ಇಲ್ಲಿಗೆ ಬಂದಿರೋದು. ನಾನು ಯಾವುದೇ ಕಾರಣಕ್ಕೂ ಕೂಡ ಸಿಕ್ಕಾಕೋಬಾರ್ದು, ಜೊತೆಗೆ ಅವನ್ನ ಕೂಡ ಮುಗಿಸ್ಬಿಡ್ಬೇಕು ಅಂತ ಸ್ಕೆಚ್ ಹಾಕುತ್ತಿದ್ದಾರೆ. ಜೊತೆಗೆ ಕಂಠಿಹಾರ ಕೂಡ ಅವ್ರ ಹತ್ರನೇ ಇದೆ. ಅವತ್ತು ಸೂರ್ಯಪ್ರಕಾಶ್ ಏನು ಮಾಡಿದ್ದಾರೆ ಅಂತ ಜನ ಎಲ್ಲರೂ ಕೂಡ ಅನ್ಕೊಂಡಿದಾರೋ ಅದು ಎಲ್ಲವೋ ಮಾಡಿರೋದು ಜಸ್ಟ್ ಧರ್ಮಪಾಲ ಮಾತ್ರ. ಬಟ್ ಜನಗಳನ್ನೆಲ್ಲರ ಹತ್ರ ಸೂರ್ಯಪ್ರಕಾಶ್ ಅದನ್ನು ಮಾಡಿದ್ವು ಅಂತ ತಾನು ಸಾಚ ಅಂತ ತೋರಿಸ್ಕೊಂಡಿದ್ದಾರೆ. ಈ ಕಡೆ ಗೀತಾ ವಿಜಯ್ ಇಬ್ರು ಕೂಡ ಸೇರ್ಕೊಂಡು ಮಹೇಶ್ವರಿಯನ್ನ ಸೇಫಾಗಿ ಮನೆ ಕರ್ಕೊಂಡು ಬರ್ತಾರೆ. ಬಟ್ ಅವ್ರಿಗೆ ಒಂದು ಆತಂಕ, ಮಹೇಶ್ವರಿ ಅಷ್ಟು ಕೋಪ ಮಾಡ್ಕೊಂಡಿದ್ದಾಳೆ ಅಪ್ಪನ ಮೇಲೆ ಅಂದರೆ ಅಂತ ತಪ್ಪ ಏನು ಮಾಡಿದ್ದಾರೆ ಅಂತ ಕುತೂಹಲವಾಗದ, ತುಂಬ ತಿಳ್ಕೊಬೇಕು ಅಂತ ಅನ್ನಿಸ್ತದ. ಜೊತೆಗೆ ಮನೇಲಿರ್ತಕ್ಕಂಥ ವ್ಯಕ್ತಿ ಅವ್ರು ಯಾರ ಆಶ್ರಯ ಪಡ್ಕೊಂಡಿದ್ದಾರೋ ಅವರು ಶಂಕರಪ್ಪ ಅನ್ನೋದು ಗೊತ್ತಿಲ್ಲ, ಜಸ್ಟ್ ನಾರಾಯಣ ಸ್ವಾಮಿ ಅಂತ ಅನ್ಕೊಂಡಿದ್ದಾರೆ. ಈ ಕಡೆ ನಿಮಗೆ ಆತಂಕ ಆಗ್ಲಿಲ್ವಾ, ನಿಮ್ಮ ಮಗಳು ಇಷ್ಟೊತ್ತಾದ್ರೂ ಮನೆಗೆ ಬರಲಿಲ್ಲ ಅಂತ? ಯಾಕೆ ಈ ರೀತಿ ಎಲ್ಲ ಆಗ್ತದ, ಅವಳಿಗೆ ಏನಾಗದ, ಇದನ್ನೆಲ್ಲ ತಿಳ್ಕೊಬೇಕು ಅಂತ ಅನ್ನಿಸ್ತಲ್ವಾ ನಿಮಗೆ ಅಂತ ಗೀತಾ ವಿಜಯ್ ಕೇಳಿದಕ್ಕೆ, ಯಾಕೆ ಏನು ಅಂತ ಗೊತ್ತಿದ್ಮೇಲೆ, ಹೋದೋಳು ಬರ್ತಾಳೆ ಅಂತ ಗೊತ್ತಿದ್ಮೇಲೆ ಆತಂಕ ಪಟ್ಕೊಳ್ಳೋದು ಏನಿದೆ, ಯಾವಾಗಲೂ ಕೂಡ ಹೀಗೆ ಹೋಗ್ತಿರ್ತಾಳೆ, ಇದೇನೋ ಹೊಸ್ತಲ್ಲ, ಹೋದೋಳು ಅವಳಾಗ ಅವಳೇ ಹೋಗ್ತಾಳೆ, ಅವಳಾಗ ಅವಳೇ ವಾಪಸ್ ಬರ್ತಾಳೆ. ಅವಳ ಜೀವನದಲ್ಲಿ ಆ ಪಾಪಿ ಬಂದಿದ್ದ ಇದು ಎಲ್ಲವೂ ಕೂಡ ನಡ್ದೋಯ್ತು. ಆ ಪಾಪಿ ಬಾರದೇ ಇದ್ದಿದ್ರೆ ಇದು ಯಾವುದು ಕೂಡ ಅವಳ ಜೀವನದಲ್ಲಿ ನಡೀತಾನೆ ಇರಲಿಲ್ಲ, ಅವಳು ಕೂಡ ಎಲ್ಲರಂತೆ ಆರಾಮಾಗಿರ್ತಿದ್ಲು ಅಂತ ಹೇಳ್ತಿದ್ದಾರೆ. ಜೊತೆಗೆ ಅದೇನು ಎಂತು ಅಂತ ಕೇಳಿದ್ರೆ ಇಪ್ಪತ್ತ್ಮೂರು ವರ್ಷಗಳ ಹಿಂದೆ ನಡೆದಂತಹ ಘಟನೆ ಅಂತ ಹೇಳ್ತಾರೆ ಹೊರತು ಯಾವುದೊಂದನ್ನು ಕೂಡ ವಿವರಿಸೋದಿಲ್ಲ ಅವರು. ಜೊತೆಗೆ ಕೇವಲ ಈ ರೀತಿ ಯಾವತ್ತೂ ಒಂದಿನ ಹೋಗೋದಲ್ಲ, ತುಂಬ ದಿನಗಳಾಗಿತ್ತು ಅವಳು ಈ ರೀತಿ ಹೋಗಿ. ಜೊತೆಗೆ ಕೆಲವೊಮ್ಮೆ ಹೋದರೆ ನಾಲ್ಕೈದು ತಿಂಗಳು ಬರೋದೇ ಇಲ್ಲ. ಕೇಳಿದ್ರೆ ಎಲ್ಲಿರ್ತಾಳೆ, ಏನು ಮಾಡ್ತಿರ್ತಾಳೆ ಅಂತ ಕೇಳಿದ್ರು ಉತ್ತರ ಕೊಡೋದಿಲ್ಲ. ಅವಳು ಎಲ್ಲಿ ಹೋಗಿರ್ತಾಳೋ ಅಂತ ಕೂಡ ಗೊತ್ತಿಲ್ಲ ಅಂತ ಹೇಳ್ತಾರೆ. ಈ ಮಾತನ್ನು ಕೇಳಿ ಶಾಕ್ ಆಗುತ್ತೆ ವಿಜಯ್ ಮತ್ತೆ ಗೀತಾಗ. ಇವತ್ತು ಎಲ್ಲಿ ಹೋಗಿದ್ಲು ಅನ್ನೋದು ಗೊತ್ತಿದೆಯಾ ನಿಮಗೆ? ಊರಿಂದ ಆಚೆ ಇರೋ ಪಾಳ್ ಬಿದ್ದಿರೋ ಮನೆಗೆ ಅಥವಾ ಅವ್ರ ಮನೆ ಅಂತ ಅಲ್ಲಿಗೆ ಹೋಗಿದ್ರು ಅಂತದಾಕೆ ಏನು ಅಲ್ಲಿಗೆ ಹೋಗಿದ್ಲ ಅವಳು ಅಂತ ಆತಂಕ ಪಡ್ಕೋತಾರೆ. ನಂತರ ಈ ಕಡೆ ಬೆಳಗ್ಗೆ ಆಗತ್ತೆ. ಗೀತಾ ವಿಜಯ್ ಇಬ್ರು ಕೂಡ ಮೊದಲು ಮಾವನ ಬಗ್ಗೆ ತಿಳ್ಕೊಬೇಕು ಅಂತ ಪ್ರಯತ್ನ ಪಡ್ತಿದ್ದಾರೆ. ಶಂಕರಪ್ಪ ಯಾರು ಅನ್ನೋದನ್ನ ಹುಡ್ಕೋ ಪ್ರಯತ್ನ, ಸೂರ್ಯಪ್ರಕಾಶ್ ಅವ್ರ ಬಗ್ಗೆ ಆ ಒಂದು ವಿಲೇಜಲ್ಲಿ ಇರ್ತಕ್ಕಂಥ ಒಂದು ಅಭಿಪ್ರಾಯ ಎಲ್ಲವನ್ನ ತಿಳ್ಕೊಳ್ಳೋದು ಅವರ ಪ್ರಯತ್ನವಾಗಿದೆ. ಇವರಿಬ್ಬರ ಹಿಂದೆ ಧರ್ಮಪಾಲ ಸಹಚರ ಕೂಡ ಹಿಂದೆ ಬಿದ್ದಿದ್ದಾರೆ. ಜೊತೆಗೆ ಆ ಕಡೆ ರೌಡಿ ಮತ್ತು ಅವನ ಫ್ರೆಂಡ್ ಕೂಡ ವಿಜಯ್ ಮತ್ತು ಗೀತಾಗೆ ಬುದ್ಧಿ ಕಲಿಸ್ಬೇಕು ಅಂತ ಅನ್ಕೊಂಡಿದ್ದಾರೆ. ನನಗೆ ಇಷ್ಟೆಲ್ಲ ಪೆಟ್ಟು ಕೊಟ್ಟು ನನಗೆ ಅವಮಾನ ಮಾಡಿದ ಅವನಿಗೆ ಸುಮ್ಮನೆ ಬಿಡೋ ಚಾನ್ಸೇ ಇಲ್ಲ. ಅವನ ಹೆಂಡ್ತಿನೂ ಪಟಾಯಿಸ್ಕೊಳ್ಳೋದೆ, ಜೊತೆಗೆ ನನ್ನ ಚಿನ್ನ ವಜ್ರ ಮಹಿನೂ ಕೂಡ ಪಟಾಯಿಸ್ಕೊಳ್ಳೋದೆ, ಇಬ್ರೂ ಕೂಡ ಕಿಡ್ನಾಪ್ ಮಾಡೋದೆ ಅಂತ ಹೇಳ್ತಿದ್ದಾನೆ ಆ ರೌಡಿ ಕೂಡ. ನಂತರ ಈ ಕಡೆ ಗೀತಾ ವಿಜಯ್ ಬರ್ತಾರೆ. ಅಪ್ಪನ ಬಗ್ಗೆ ವಿಚಾರಿಸ್ಬೇಕು ಅಂತ ಅನ್ಕೋತಿದ್ರೆ ಅಲ್ಲಿ ಜನಗಳೆಲ್ಲರೂ ಕೂಡ ಮಾತಾಡ್ಕೋತಿರ್ತಾರೆ. ಸೂರ್ಯಪ್ರಕಾಶ್ ಸೂರ್ಯಪ್ರಕಾಶ್ ಹೆಸರು ಹೇಳಿದ್ರೆ ಸಾಕು, ಅವ್ರ ಜೀವನೇ ಉಳಿಯೋದಿಲ್ಲ, ಅವರು ಸತ್ತೇ ಹೋಗ್ಬಿಡ್ತಾರೆ, ಮಣ್ಣಲ್ಲಿ ಮಣ್ಣಾಗ್ಬಿಡ್ತಾರೆ ಅಂತ ಮಾತಾಡ್ಕೋತಿದ್ದಾರೆ. ನಮ್ಗೆ ಯಾಕಪ್ಪ ಬೇಕು ಅನ್ಕೋತಿದ್ದಾರೆ. ಈ ಮಾತನ್ನು ಕೇಳಿದ್ರೆ ಗೀತಿ ಗೀತಾವಂತ ವಿಜಿಗೆ ಶಾಕ್ ಆಗುತ್ತೆ. ಏನಿದು, ಅಪ್ಪನ ಹೆಸರು ಕೇಳಿದ ತಕ್ಷಣ ಅವರು ಸತ್ತೋಗ್ತಾರೆ ಅಂದ್ರೆ ಅಂತ ಮಹಾನ್ ಪಾಪ ಮಾಡಿದ್ದಾರೆ ಅಪ್ಪ. ರುದ್ರಮ್ಮ ದೇವಿ ಅಪ್ಪನ ಬಗ್ಗೆ ಮಾತಾಡ್ದವ್ರಿಗೆ ಶಿಕ್ಷೆ ಕೊಡ್ತಿದ್ದಾಳ ಅಂತ ಎಲ್ಲ ವಿಜಯ್ ಅನ್ಕೋತಿದ್ರೆ, ಯಾಕೆ ವಿಜಯ್ ಆ ರೀತಿ ಅನ್ಕೋತೀಯ? ಮಾವನ ಹೆಸರು ಹೇಳಿದ ಮಾತ್ರಕ್ಕೆ ಅವ್ರೆಲ್ಲ ಕೂಡ ಕೊಲೆ ಆಗ್ತಿರಬಹುದು. ಜೊತೆಗೆ ಮಾವನ ಪರವಾಗಿ ಯಾರು ಮಾತಾಡ್ತಾರೋ ಅವ್ರಿಗೆ ತೊಂದರೆ ಆಗ್ತಿದೆ ಅಂದ್ರೆ ಅಲ್ಲಿ ಯಾರೋ ಮಾವಂಗ ಆಗ್ತಿರೋರಿದ್ದಾರೆ. ಮಾವ ಸತ್ ಮೇಲೂ ಕೂಡ ಅವರು ಮಾವನ ದ್ವೇಷ ಮಾಡ್ತಿದ್ದಾರೆ ಅಂದ್ರೆ ಏನೋ ಇದೆ, ಅಲ್ಲಿ ಏನಿದೆ ಅನ್ನೋದನ್ನ ನಾವು ತಿಳ್ಕೋಬೇಕಾಗಿದೆ. ಖಂಡಿತ ಇದಕ್ಕೆ ಕಾಣ್ದಿರೋ ಸತ್ಯ ಇದೆ, ಕಾಣ್ದಿರೋ ಕೈಗಳಿದೆ, ಅದ್ ಎಲ್ಲವನ್ನ ಕೂಡ ನಾವು ಮೊದಲು ಫೈಂಡ್ ಔಟ್ ಮಾಡಬೇಕು ಅಂತ ಹೇಳ್ತಿದ್ದಾಳೆ. ಈ ಕಡೆ ಜನಗಳೆಲ್ಲರೂ ಕೂಡ ಸೂರ್ಯಪ್ರಕಾಶ್ ಬ ಹೆಸರೆತ್ತದವರು ಸತ್ತೋಗ್ಬಿಡ್ತಾರೆ. ಈ ಕಡೆ ಸುಬ್ಬಣ್ಣ ಕೂಡ ಕಾಣೆ ಆಗ್ಬಿಟ್ಟ, ಅವನು ಕೂಡ ಸತ್ತು ಹೋಗ್ಬಿಟ್ಟ. ಅವನು ಸೂರ್ಯಪ್ರಕಾಶ್ ಪರವಾಗಿ ಮಾತಾಡಿದ ತಕ್ಷಣ ರುದ್ರಮ್ಮ ದೇವಿ ಅವನ್ನ ಕೂಡ ಬಲಿ ಪಡ್ಕೊಂಡ್ಬಿಟ್ಲು ಅಂತ ಹೇಳಿದ ಎಲ್ಲವನ್ನ ಕೂಡ ಧರ್ಮಪಾಲ ಸೇವಕ ಕೇಳಿಸ್ಕೊತಾರ. ನಂತರ ಧರ್ಮಪಾಲ ಹತ್ರ ಹೋಗಿ ಹೇಳ್ತಿದಾರ. ಈ ಕಡೆ ಗೀತಾ ವಿಜಯ್ ಏನ್ ಮಾತಾಡ್ತಿದ್ರು ಅಂದಾಗ ಏನ್ ಮಾತಾಡ್ತಿದ್ರು ಗೊತ್ತಿಲ್ಲ, ಬಟ್ ಅವರು ಏನೇನೋ ವಿಚಾರ ಮಾಡ್ತಿದ್ರು. ಜೊತೆಗೆ ಊರಿನ ಜನಗಳೆಲ್ಲ ಒಂದು ವಿಷಯ ಮಾತಾಡ್ತಿದ್ದಾರೆ, ಗೌಡ್ರೆ ದಣಿಗಳ, ಸೂರ್ಯಪ್ರಕಾಶ್ ಹೆಸರು ಹೇಳ್ದವ್ರೆಲ್ಲ ಸಾಯ್ತಿದ್ದಾರೆ, ಯಾರೋ ಅವನ್ನ ಕೊಲೆ ಮಾಡ್ತಿದ್ದಾರೆ ಅಂತ. ಜೊತೆಗೆ ಸುಬ್ಬಣ್ಣ ಕೂಡ ಕಾಣೆ ಆಗ್ಬಿಟ್ಟ ಸೂರ್ಯಪ್ರಕಾಶ್ ಬಗ್ಗೆ ಮಾತಾಡ್ದ ಅಂತ. ಇದರಿಂದ ಜನಗಳಿಗೆ ಅನುಮಾನ ಬರಲ್ವಾ? ಸುಬ್ಬಣ್ಣನ ಕೊನೆ ಬಾರಿ ಕರ್ಕೊಂಡು ಬಂದಿದ್ದು ನೀವು, ನೀವು ಅಂದಮೇಲೆ ನೀವೇ ಏನೋ ಮಾಡಿರ್ಬೋದು ಅಂತ ಅವ್ರು ಅನ್ಕೊಂಬಿಟ್ರೆ ಏನು ಮಾಡೋದು, ನೀವು ಸಿಕ್ಕಾಕೊಂಡ್ಬಿಡ್ತೀರಲ್ಲ ಅಂತ ಹೇಳಿದ್ರೆ ಈ ಕಡೆ ಧರ್ಮಪಾಲ ಮಾತ್ರ ಆ ರೀತಿ ಆಗೋಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ಇಪ್ಪತ್ತ್ಮೂರು ವರ್ಷಗಳಿಂದ ಏನು ಘಟನೆ ನಡೆಯಿತೋ ಅದು ಏನಾಯ್ತು ಎಂತು ಅಂತ ಗೊತ್ತಿರೋದು ನಮಗೆ ಮಾತ್ರ. ಆ ಸೂರ್ಯಪ್ರಕಾಶ್ ಎಲ್ಲರ ವಿರುದ್ಧ ಕೆಟ್ಟವನಾಗಿದ್ದಾನೆ, ಅವನ ಎಲ್ಲರ ವಿರುದ್ಧ ಎತ್ಕಟ್ಟಿದ್ದೀನಿ, ಆಗಿರೋ ಘಟನೆಗೆಲ್ಲ ಅವನೇ ಕಾರಣ ಅಂತ ಹೇಳಿದ್ದೀನಿ. ಜೊತೆಗೆ ನಾನು ಒಂದು ನಂಬಿಕೆನ ಎಲ್ಲರಲ್ಲ ಕೂಡ ಮೂಡಿಸಿದ್ದೀನಿ. ಯಾರೇ ಬಂದು ವಿಷ ಬೀಜ ಬಿತ್ತಿದ್ರು ಕೂಡ ಆ ನಂಬಿಕೆ ಬೀಜ ಒಡೆದು ಹೋಗೋದಿಲ್ಲ. ಅಷ್ಟು ನಂಬಿಕೆ, ಅಷ್ಟೊಂದು ನಂಬಿಕೆನ ಜನಗಳಲ್ಲಿ ನನ್ನ ಮೇಲೆ ಉಂಟು ಮಾಡಿದ್ದೀನಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಅದಕ್ಕೆ ತಾನೇ ಸೂರ್ಯಪ್ರಕಾಶ್ ಕೆಟ್ಟವನು, ಸೂರ್ಯಪ್ರಕಾಶ್ ಬಗ್ಗೆ ಯಾರೇ ಮಾತಾಡಿದ್ರು ಅವ್ರು ಮಣ್ಣಲ್ಲಿ ಮಣ್ಣಾಗಿ ಹೋಗ್ತಾರೆ, ರುದ್ರಮ್ಮ ದೇವಿ ಬಲಿ ತಗೋತಾರೆ ಅಂತ ನಾನು ಹೇಳಿರೋದು ಜನಗಳು ಎಲ್ಲರೂ ಕೂಡ ಅದನ್ನೇ ನಂಬ್ಕೊಂಡಿದ್ದಾರೆ. ಸೂರ್ಯಪ್ರಕಾಶ್ ಬಗ್ಗೆ ಮಾತಾಡಿದವ್ರು ಎಲ್ಲರೂ ಕೂಡ ಬಲಿ ಆಗ್ತಾರೆ ರುದ್ರಮ್ಮ ದೇವಿಗೆ ಅಂತ ನಾನು ಬಚಾವ್ ಅಂತ ಹೇಳ್ತಿದ್ದಾರೆ. ಜನಗಳನ್ನೇನೋ ನೀವು ನಂಬಿಸ್ಬಿಡ್ಬೋದು, ಆದರೆ ವಿಜಯ್ ಮತ್ತೆ ಗೀತಾ ಸೂರ್ಯಪ್ರಕಾಶ್ ಮಗ ಸೊಸೆ ಇದ್ದಾರಲ್ವಾ, ಅವ್ರೇನಾದರೂ ಈ ಒಂದು ಸತ್ಯನ ಹೊರಗಡೆ ತೆಗೆದ್ಬಿಟ್ರೆ ಏನು ಮಾಡ್ತೀರಾ, ಆಗ ಸಿಕ್ಕಾಕೊಂಡ್ಬಿಡ್ತೀರಲ್ಲ ಅಂತ ಕೇಳಿದ್ದಕ್ಕೆ ಅಲ್ಲಿವರೆಗೂ ಅವ್ರನ್ನ ಯಾರು ಸುಮ್ಮನೆ ಬಿಡಿಸ್ ಬಿಡ್ತಾರೆ, ನನ್ಗದು ಸಿಗಬೇಕು, ಅದು ಸಿಕ್ಕಿದ್ರೆ ಸಾಕು, ಅವರಿಬ್ಬರನ್ನ ಮುಗಿಸ್ಬಿಡೋದಷ್ಟೇ ಅಂತ ಹೇಳ್ತಿದ್ದಾರೆ. ಈ ಕಡೆ ಅಂಥದ್ದೇನಿದೆ, ಈ ಕಡೆ ವಿಜಯ್ ಹತ್ರ ಒಂದು ಮ್ಯಾಪ್ ಇದೆ, ಜೊತೆಗೆ ಕಂಠಿಹಾರ ಧರ್ಮಪಾಲ ಹತ್ರ ಇದೆ. ಆದರೂ ಕೂಡ ಅವ್ರಿಗೆ ಇನ್ನೇನು ಬೇಕಾಗಿದೆ, ಯಾವುದೋ ಒಂದು ವಿಷಯಕ್ಕೋಸ್ಕರ ಅವರು ಕಾಯ್ತಿದ್ದಾರೆ, ಯಾವುದೋ ಒಂದು ವಸ್ತುಗೋಸ್ಕರ ಅವರು ಕಾಯ್ತಿದ್ದಾರೆ, ಅದು ಏನಾಗಿದೆ ಅನ್ನೋದೇ ಕ್ವಶನ್ ಮಾರ್ಕ್ ಆಗಿದೆ. ನಂತರ ಈ ಕಡೆ ಗೀತಾ ವಿಜಯ್ ಅಲ್ಲಿರ್ತಕ್ಕಂಥ ಮತ್ತೊಬ್ಬ ಜನನ ಕೂಡ ಕೇಳ್ತಾರೆ, ಯಾಕೆ ಸೂರ್ಯಪ್ರಕಾಶ್ ಅವ್ರ ಹೆಸರು ಹೇಳಿದ್ರೆ ಯಾರು ಎಲ್ಲರೂ ಸತ್ತು ಹೋಗ್ಬಿಡ್ತಾರೆ, ಅಂಥದ್ದೇನು ಮಾಡಿದ್ರು ಅಂದಾಗ ರುದ್ರಮ್ಮ ದೇವಿ ಆರಾಧಕರನ್ನೇ ಸಾಯಿಸ್ಬಿಟ್ರು, ಅವ್ರ ಬಗ್ಗೆ ಮಾತಾಡಿದ್ ಯಾರೇ ಮಾತಾಡಿದ್ರು ಮಣ್ಣಲ್ಲಿ ಮಣ್ಣಾಗಿ ಹೋಗ್ಬಿಡ್ತಾರೆ, ಯಾರೂ ಕೂಡ ಬದುಕುಳಿಯೋದಿಲ್ಲ, ಗಾಳಿಗೂ ಕೂಡ ಕಿವಿ ಇದೆ, ನಾನಂತೂ ಆ ವಿಷಯ ಮಾತಾಡೋದಿಲ್ಲಪ್ಪ ಅಂತ ಹೇಳ್ತಾರೆ. ಎಲ್ಲರೂ ಕೂಡ ಹೆದರುತ್ತಿರುವುದು ನೋಡಿ ಏನು ಮಾಡಬೇಕು ಅಂತ ತೋಚೋದಿಲ್ಲ. ಹಾಗಾಗಿ ಇಬ್ರು ಕೂಡ ಡಿಸೈಡ್ ಮಾಡ್ಕೋತಾರೆ, ನಾವೇ ಮುನ್ನುಗ್ಗಿ ಏನಾಗಿದೆ ಎಂತಾಗಿದೆ ಅನ್ನೋದನ್ನ ತಿಳ್ಕೊಬೇಕು ಅಂತ ಹೇಳಿ ಮನೇಲಿ ನಮ್ಮ ಒಂದು ಪಿ ಎಚ್ ಡಿ ವಿಷಯವಾಗಿ ಹೊರಗಡೆ ಹೋಗ್ತಾ ಇದೀವಿ ಅಂತ ಹೇಳಿ ಫೈನಲಿ ಹೊರಗಡೆ ಹೋಗ್ತಾರೆ. ಈ ಕಡೆ ಮಹಿ ಕೂಡ ಹೋಗೋಕೆ ನೋಡ್ತಾಳೆ, ಬಟ್ ಶಂಕರಪ್ಪ ಅವ್ರ ಹೆಂಡತಿ ಹೋಗಿ ಕೆಲಸ ಮಾಡು, ನಿಂಗೆ ಕೆಲಸ ಇದೆ, ಅವ್ರ ಜೊತೆ ಹೋದರೆ ಅವ್ರ ಕೆಲಸ ಕೊಡಲ್ಲ ಆಗಲ್ಲ ಅಂತ ತಡೀತಾರೆ. ನಂತರ ಈ ಕಡೆ ಮಹಿ ಹೋಗಿ ಗೀತಾ ವಿಜಿ ರೂಮನ್ನು ಕ್ಲೀನ್ ಮಾಡಬೇಕಿದ್ರೆ ಈ ಕಡೆ ವಿಜಿ ಜೀಬಿಂದ ಒಂದು I D card ಬೀಳುತ್ತೆ. ಅಲ್ಲಿ ಸೂರ್ಯಪ್ರಕಾಶ್ ಮಗ ಅನ್ನೋದು ಗೊತ್ತಾಗುತ್ತೆ. ಅದನ್ನು ನೋಡ್ತಿದ್ದಾಗೆ ಅವಳಿಗೆ ಶಾಕ್ ಆಗುತ್ತೆ. ಏನದು ಇಷ್ಟು ದಿನ ನಾನು ಯಾವುದಕ್ಕೋಸ್ಕರ ಕಾಯ್ತಿದ್ದು ಅದೇ ನನ್ನ ಕಣ್ಮುಂದೆ ಬಂದು ನಿಂತದ, ನೀನು ವಿಜಯ್ ಸೂರ್ಯಪ್ರಕಾಶ್, ಹಾಗಿದ್ರೆ ಆ ಸೂರ್ಯಪ್ರಕಾಶ್ ಮಗ ನೀನೇನಾ? ಹಾಗಾದ್ರೆ ಇಷ್ಟು ದಿನ ನನಗೇನೂ ಗುರಿ ಇಲ್ಲ ಅನ್ಕೊಂಡಿದ್ದೆ, ಈಗ ಆ ಗುರಿ ನನ್ನ ಕಣ್ಮುಂದೆನೇ ಇದೆ ಅಂತ ಅನ್ಕೊಂಡಿದ್ದೆ. ವಿಜಯ್ ಮತ್ತು ಗೀತಾನ ಮುಗಿಸ್ಬಿಡ್ಬೇಕು ಅಂತ ಸ್ಕೆಚ್ ಮಾಡ್ತಿದ್ದಾಳೆ ಮಹಿ. ನಂತರ ಆ ಕಡೆ ಗೀತಾ ವಿಜಯ್ಗೆ ಸಹಾಯ ಮಾಡುವ ರೀತಿಯಲ್ಲಿ ದಣಿಗಳ ಕಡೆ ಇರ್ತಕ್ಕಂಥ ಸೇವಕ ಹೆಲ್ಪ್ ಮಾಡ್ತಿದ್ದಾರೆ. ಜೊತೆಗೆ ಅವ್ರನ್ನ ಇಕ್ಕಟ್ಟಿನ ಪರಿಸ್ಥಿತಿಗೆ ಸಿಕ್ಕಾಕಿಸ್ತಿದ್ದಾರೆ. ನಿಮ್ಮ ಮನೆಯವರೆಲ್ಲರೂ ಕೂಡ ಸಿಟಿಯಲ್ಲೇ ಇರೋದಾ, ನಿಮ್ಮ ತಂದೆ ತಾಯಿ ಯಾರು ಅಂತ. ಈ ಕಡೆ ಗೀತಾ ವಿಜಯ್ ಏನು ಹೇಳ್ಬೋದು, ಈ ಕಡೆ ಮಹಿ ಏನು ಮಾಡಬಹುದು, ಮಹಿ ಯಾವ ರೀತಿ ಸ್ಕೆಚ್ ಮಾಡ್ಬೋದು, ಇದನ್ನೆಲ್ಲ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.